Welcome back to the Maru Sinchana series of classes. ಪುನರ್ಮನನ ಹಾಳೆ 15, ಪರಿಮಾಣಗಳ ಹೋಲಿಕೆ. ನಿಮ್ಮ ತರಗತಿಯಲ್ಲಿರುವ ಬಾಗಿಲುಗಳು ಮತ್ತು ಕಿಟಕಿಗಳ ಸಂಖ್ಯೆಗಳು ಎಷ್ಟು? ನನ್ನ ತರಗತಿಯಲ್ಲಿ ಒಂದು ಬಾಗಿಲು ಮತ್ತು ಎರಡು ಕಿಟಕಿಗಳಿವೆ, ಒಟ್ಟು ಮೂರು ಇವೆ. ಇವುಗಳ ಅನುಪಾತ 1:2 ಆಗಿದೆ. ನಿಮ್ಮ ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಸಂಖ್ಯೆ ಎಷ್ಟು? ಅವುಗಳ ಅನುಪಾತ. ನಮ್ಮ ತರಗತಿಯಲ್ಲಿ 20 ಹುಡುಗರು, 13 ಹುಡುಗಿಯರು, ಒಟ್ಟು 33. ಅವುಗಳ ಅನುಪಾತ 20:13. ವೃತ್ತಗಳು ಮತ್ತು ಚೌಕಗಳ ಸಂಖ್ಯೆಗಳ ನಡುವಿನ ಅನುಪಾತ ಬರೆಯಿರಿ. ವೃತ್ತಗಳು, ಇಲ್ಲಿ ಒಟ್ಟು ವೃತ್ತಗಳ ಸಂಖ್ಯೆ 5 ಆಗಿದೆ ಮತ್ತು ಚೌಕಗಳ ಸಂಖ್ಯೆ 3 ಆಗಿದೆ. ವೃತ್ತ ಮತ್ತು ಚೌಕಗಳ ನಡುವಿನ ಅನುಪಾತ ಚೌಕಗಳು 3. ವೃತ್ತ ಮತ್ತು ಚೌಕಗಳ ನಡುವಿನ ಅನುಪಾತ 5 ಅನುಪಾತ ವೃತ್ತ 5:3. ವೃತ್ತ ಮತ್ತು ಚೌಕಗಳ ನಡುವಿನ ಅನುಪಾತ 5:3. ತ್ರಿಭುಜಗಳು ಮತ್ತು ವೃತ್ತಗಳ ನಡುವಿನ ಅನುಪಾತ ತ್ರಿಭುಜಗಳು 3, ಚೌಕಗಳು 3. ತ್ರಿಭುಜಗಳು ಮತ್ತು ವೃತ್ತಗಳು 3:5. ತ್ರಿಭುಜಗಳು ಮತ್ತು ಚೌಕಗಳ ಅನುಪಾತ 3:3, that is 3 1 3 1, 1:1 ಆಗಿದೆ. ತ್ರಿಭುಜಗಳು ಮತ್ತು ಚೌಕಗಳ ಸಂಖ್ಯೆ ಸಮನಾಗಿರುವುದರಿಂದ ಅವುಗಳ ಅನುಪಾತ 1:1. ಒಂದು ಜಾಮಿತಿ ಪೆಟ್ಟಿಗೆಯ ಬೆಲೆ 60 ರೂಪಾಯಿ ಆದರೆ ಜಾಮಿತಿ ಪೆಟ್ಟಿಗೆಗಳ ಸಂಖ್ಯೆ ಮತ್ತು ಅವುಗಳ ಬೆಲೆಗಳ ನಡುವಿನ ಅನುಪಾತ ಆಧಾರದಲ್ಲಿ ಕೋಷ್ಟಕವನ್ನು ತುಂಬಿರಿ. ಜಾಮಿತಿ ಪೆಟ್ಟಿಗೆಗಳ ಸಂಖ್ಯೆ 2, ಬೆಲೆ 120 ರೂಪಾಯಿ. ಅವುಗಳ ಅನುಪಾತ 2:120. ಎರಡು ಒಂದಲೇ ಎರಡು ಅರ್ಲೆ ಅರವತ್ತಲೇ 120. ನಾಲ್ಕು ಜಾಮಿತಿ ಪೆಟ್ಟಿಗೆಗಳ ಬೆಲೆ 240. ಅವುಗಳ ಅನುಪಾತ 4:240. ನಾಲ್ಕು ಒಂದಲೇ ನಾಲ್ಕು ಆರ್ಲೆ ನಾಲ್ಕು 1:60. ಆರು ಜಾಮಿತಿ ಪೆಟ್ಟಿಗೆಗಳ ಬೆಲೆ 360. ಆರು ಒಂದಲೇ ಆರು ಆರ್ಲೆ 36, 1:60. ನಿತ್ಯ ಜೀವನದಲ್ಲಿ ಬರುವ ಅನುಪಾತಕ್ಕೆ ಸಂಬಂಧಿಸಿದ ಹಲವಾರು ಸನ್ನಿವೇಶಗಳನ್ನು ಕೊಡಲಾಗಿದೆ. 75 ಮತ್ತು 55 ರೂಪಾಯಿಗಳ ನಡುವಿನ ಅನುಪಾತ 11 ಏಳೆ 11 ಐದಲೇ 55, 7:5. 12 ಕೆಜಿ 15 ಕೆಜಿ, ಮೂರು ನಾಲ್ಕಲೇ 12, ಮೂರು ಐದಲೇ 15, 4:5. 72 ದಿನಗಳು ಮತ್ತು 36 ದಿನಗಳು, 12 ಮೂರಲೇ 36, ನಾಲ್ಕೊಂಬತ್ತು ಒಂಬತ್ತು ನಾಲ್ಕಲೇ 36, ಒಂಬತ್ತೆಂಟಲೇ 72, ನಾಲ್ಕು ಒಂದಲೇ ನಾಲ್ಕು ಎರಡಲೇ 2:1, 2:1. ಒಂದು ತರಗತಿಯಲ್ಲಿ 44 ವಿದ್ಯಾರ್ಥಿಗಳಲ್ಲಿ 16 ವಿದ್ಯಾರ್ಥಿಗಳು ಗಣಿತ ವಿಷಯವನ್ನು, 18 ವಿದ್ಯಾರ್ಥಿಗಳು ವಿಜ್ಞಾನ ವಿಷಯವನ್ನು, ಗಣಿತ ವಿಷಯವನ್ನು 16 ವಿದ್ಯಾರ್ಥಿಗಳು, ಗಣಿತ ವಿಷಯವನ್ನು 16 ವಿದ್ಯಾರ್ಥಿಗಳು ಮತ್ತು 18 ವಿದ್ಯಾರ್ಥಿಗಳು ವಿಜ್ಞಾನ ವಿಷಯವನ್ನು, 10 ವಿದ್ಯಾರ್ಥಿಗಳು ಕನ್ನಡವನ್ನು ಇಷ್ಟಪಡುತ್ತಾರೆ. 10 ವಿದ್ಯಾರ್ಥಿಗಳು ಕನ್ನಡವನ್ನು ಇಷ್ಟಪಡುತ್ತಾರೆ.
ಹಾಗಾದರೆ ಗಣಿತ ವಿಷಯವನ್ನು ಮತ್ತು ವಿಜ್ಞಾನ ವಿಷಯವನ್ನು ಇಷ್ಟಪಡುವ ವಿದ್ಯಾರ್ಥಿಗಳ ಅನುಪಾತ ಗಣಿತ ಮತ್ತು ವಿಜ್ಞಾನ 16:18, 16:18, 2 8 16, 2 9 18, 8:9 ಆಗಿರುತ್ತದೆ. ಗಣಿತ ಹಾಗೂ ಉಳಿದೆರಡು ವಿಷಯಗಳನ್ನು ಇಷ್ಟಪಡುವ ವಿದ್ಯಾರ್ಥಿಗಳ ಸಂಖ್ಯೆ, ಗಣಿತ ಉಳಿದೆರಡು ವಿಷಯಗಳು ವಿಜ್ಞಾನ ಮತ್ತು ಕನ್ನಡ, ವಿಜ್ಞಾನ ಮತ್ತು ಕನ್ನಡ. ಗಣಿತ ವಿಷಯವನ್ನು 16 ವಿದ್ಯಾರ್ಥಿಗಳು ಮತ್ತು ವಿಜ್ಞಾನ ವಿಷಯವನ್ನು 18, ಕನ್ನಡ ವಿಷಯವನ್ನು 10, 16:28. 2 8 2 1 2 4 2 4 2 7, 4:7, 4:7 ಆಗುತ್ತದೆ. ಒಂದು ಹಾಳೆಯನ್ನು 4 ಸಮಭಾಗಗಳಾಗಿ ಮಡಿಚಿದೆ. ಪ್ರತಿ ಭಾಗದಲ್ಲಿ 25 ಚೌಕಗಳನ್ನು ರಚಿಸಿದೆ. ಹಾಗಾದರೆ ಹಾಳೆಯ ಒಂದು ಭಾಗದಲ್ಲಿ ಇರುವ ಚೌಕಗಳ ಸಂಖ್ಯೆ ಹಾಗೂ ಸಂಪೂರ್ಣ ಹಾಳೆಯಲ್ಲಿ ಇರುವ ಚೌಕಗಳ ಸಂಖ್ಯೆ. ಒಂದು ಹಾಳೆಯನ್ನು 4 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಚಿಕ್ಕ 25 ಚೌಕಗಳನ್ನು ರಚಿಸಲಾಗಿದೆ. ಒಂದು ಭಾಗದಲ್ಲಿ ಚೌಕದ ಒಂದು ಭಾಗದಲ್ಲಿ ಇರುವ ಚೌಕಗಳ ಸಂಖ್ಯೆ 25, ಸಂಪೂರ್ಣ ಹಾಳೆಯಲ್ಲಿರುವ ಚೌಕಗಳ ಸಂಖ್ಯೆ 100. 25:100, 25 ಒಂದ್ಲೆ 25 ನಾಲ್ಕಲೆ, 1:4 ಆಗುತ್ತದೆ. ಶ್ರಮಿತ್ ಮತ್ತು ಅವನ ತಾಯಿಯ ಈಗಿನ ವಯಸ್ಸುಗಳು ಕ್ರಮವಾಗಿ 16 ಮತ್ತು 36 ಆಗಿವೆ. ಹಾಗಾದರೆ ಕೆಳಗಿನವುಗಳನ್ನು ಉತ್ತರಿಸಿ. ಶ್ರಮಿತ್ ಮತ್ತು ಅವನ ತಾಯಿಯ ವಯಸ್ಸುಗಳ ಅನುಪಾತ, ಶ್ರಮಿತ್ ಮತ್ತು ತಾಯಿಯ ವಯಸ್ಸಿನ ಅನುಪಾತ 16:36, 2 7 14, 2 1 2 8 16, 7:18 ಆಯಿತು. 10 ವರ್ಷಗಳ ಬಳಿಕ ಶ್ರಮಿತ್ ಮತ್ತು ಅವನ ತಾಯಿಯ ವಯಸ್ಸು ಹಾಗೂ ವಯಸ್ಸಿನ ಅನುಪಾತ. ಶ್ರಮಿತ್ನ ವಯಸ್ಸು 10 ವರ್ಷಗಳ ನಂತರ 24 ಆಗುತ್ತದೆ ಮತ್ತು ತಾಯಿಯ ವಯಸ್ಸು 46 ವಯಸ್ಸು ಆಗುತ್ತದೆ. ಮತ್ತು ಇವುಗಳ ನಡುವಿನ ಅನುಪಾತ ಕೇಳಿದ್ದಾರೆ. 24:46, 24:46, 24:46, 2 1 2 2 2 ಎರಡ್ಲೆ 2 3, 12:23 ಆಗುತ್ತದೆ 10 ವರ್ಷಗಳ ಬಳಿಕ. 3 ವರ್ಷಗಳ ಹಿಂದೆ ಶ್ರಮಿತ್ ಹಾಗೂ ಅವನ ತಾಯಿಯ ವಯಸ್ಸುಗಳ ಅನುಪಾತ. 3 ವರ್ಷಗಳ ಹಿಂದೆ ಶ್ರಮಿತನ ವಯಸ್ಸು 14 - 3, 14 - 3 11 ವಯಸ್ಸು ಆಗಿರುತ್ತದೆ. ತಾಯಿಯ ವಯಸ್ಸು 34 - 3 33 ವರ್ಷ ಆಗಿರುತ್ತದೆ 3 ವರ್ಷಗಳ ಹಿಂದೆ. ಇವುಗಳ ನಡುವಿನ ಅನುಪಾತ ಶ್ರಮಿತ್ ಮತ್ತು ತಾಯಿಯ ವಯಸ್ಸಿನ ಅನುಪಾತ 11 ಅಂದರೆ 11 ಮೂರಲೆ 1:3 ಆಗುತ್ತದೆ. 1:3. ಹೀಗೆ ನಾವು ಅನುಪಾತಗಳ ಮೇಲಿನ ಸಮಸ್ಯೆ.